ಇವತ್ತೊಂದು ತೊಂಡೆಕಾಯಿ ರೆಸಿಪಿ ಮಾಡುವ. ತೊಂಡೆಕಾಯಿ ಸ್ವಲ್ಪ ಆಗಿದೆ, ಅದನ್ನೇ ಸುಲಭದಲ್ಲಿ ಒಂದು ರೆಸಿಪಿ ಮಾಡಿ ತೋರಿಸುವ ನಿಮಗೆ. ಈ ರೀತಿ ತುಂಡು ಮಾಡಿದೆ ನೋಡಿ, ಸ್ವಲ್ಪ ನೀರಾಗಿ ತಂದದ್ದು. ಮತ್ತೆ ನಿಮಗೆ ಬೇರೆ ರೀತಿಯಲ್ಲಿ ಕೂಡ ತುಂಡು ಮಾಡಲಿಕ್ಕೆ ಆಗ್ತದೆ. ಸ್ವಲ್ಪ ಉಪ್ಪು ಕೂಡ ಈಗಲೇ ಹಾಕುವ. ತೊಂಡೆಕಾಯಿಗೆ ಚಂದ ಮಾಡಿ ಎಳ್ಕೊಳ್ತದೆ ಈಗಲೇ ಉಪ್ಪು ಹಾಕಿದರೆ. ಒಂದು ಹತ್ತು ನಿಮಿಷ ಬೇಯಲಿ. ಹತ್ತು ನಿಮಿಷ ಬೆಂದೆ ನೋಡಿ, ಸಾಕು ಇಷ್ಟು ಬೆಂದದ್ದು, ಇಲ್ಲದೆಲ್ಲ ಬೆಂದು ಹೋಗ್ತದೆ. ಈಗ ಮಸಾಲ ರೆಡಿ ಮಾಡ್ಲಿಕ್ಕೆ ಉಂಟು. ಮೊದಲಿಗೆ ಒಗ್ಗರಣೆ ರೆಡಿ ಮಾಡುವ. ಒಂದು ಮೂರು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ಅರ್ಧ ಚಮಚ ಸಾಸಿವೆ. ಈಗ ಸಾಸಿವೆ ಸಿಡಿತಾ ಉಂಟು. ಐದು ಬೆಳ್ಳುಳ್ಳಿ ಕೂಡ ಹಾಕುವ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿ, ಒಂದು ಮೀಡಿಯಂ ಸೈಜ್ ತಗೊಂಡದ್ದು. ಈರುಳ್ಳಿ ಕೂಡ ಚಂದ ಮಾಡಿ ಹುರಿದುಕೊಳ್ಬೇಕು ಎಣ್ಣೆಯಲ್ಲಿ. ಎರಡು ಟೊಮೆಟೊ ಹಾಕುವ, ಮೀಡಿಯಂ ಸೈಜ್ ಇದ್ದು ಎರಡು ಟೊಮೆಟೊ ತುಂಡು ಮಾಡಿ ತಂದೇನೆ. ಮತ್ತೆ ಇದಕ್ಕೆ ಹುಣಸೆ ಹುಳಿ ಅಂತ ಹಾಕುದು ಬೇಡ, ಯಾಕೆಂದ್ರೆ ಇದು ತೊಂಡೆಕಾಯಿ ಹುಳಿ ಉಂಟಲ್ಲ ಹಾಗೆ. ಈಗ ಸ್ವಲ್ಪ ಉಪ್ಪು ಕೂಡ ಹಾಕುವ. ಉಪ್ಪೆಲ್ಲ ಈಗಲೇ ಹಾಕಿದ್ರೆ ಸ್ವಲ್ಪ ಟೊಮೆಟೊ ಬಾಡ್ತದೆ ಅದಕ್ಕೆ. ಈಗ ಎ ಟು ಝೆಡ್ ಮಸಾಲ ಹಾಕುವ. ನಿಮಗೆ ಬೇರೆ ಮಸಾಲ ಕೂಡ ಹಾಕ್ಬೋದು. ಒಂದು ಮೂರು ಚಮಚ ಆಗುವಷ್ಟು ಹಾಕ್ತೇನೆ. ಮತ್ತೆ ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯ್ತು. ಇದು ನಾವೇ ಮನೆಯಲ್ಲೇ ಮಾಡಿದ A to Z masala. Colour ಎಲ್ಲ ಚಂದ ಬರ್ತದೆ ನೋಡಿ ಎ ಟು ಝೆಡ್ ಮಸಾಲ ಹಾಕಿದ್ರೆ. ಮತ್ತೆ ನಿಮಗೆ ಬೇರೆ ಮಸಾಲ ಬರ್ತಲ್ಲ, ಯಾವ್ದು ಮಸಾಲ ಕೂಡ ಹಾಕ್ಬೋದು. ಬೇಯಿಸಿಟ್ಟ ತೊಂಡೆಕಾಯಿನ ಹಾಕುವ. ಅಂದ್ರೆ ನೀರು ಸಮೇತ ಹಾಕಿದ್ರೆ ಆಯ್ತು. ಸ್ವಲ್ಪ ನೀರಿರುದು, ಜಾಸ್ತಿ ನೀರಿದ್ರೆ ಹಾಕ್ಲಿಕ್ಕೆ ಆಗುದಿಲ್ಲ. ಜಾಸ್ತಿ ನೀರು ಹಾಕಿದ್ರೆ ನೀರು ನೀರು ಆಗ್ತದೆ, ಅದಕ್ಕೆ ಬೇಕಾಗಿ ಸ್ವಲ್ಪ ನೀರಿದ್ರೆ ಹಾಕ್ಬೋದು. ಇಲ್ಲದ್ರೆ ಜಾಸ್ತಿ ನೀರಿದ್ರೆ ಸ್ವಲ್ಪ ತೆಗ್ದಿಟ್ರೆ ಆಯ್ತು. ನೋಡಿ, ಈ ರೀತಿ ಕುದಿ ಬಂದ್ರೆ ಸಾಕು. ಜಾಸ್ತಿ ನೀರು ಮಾಡುದು ಬೇಡ. ನೋಡಿ, ಚಿಕನ್ ಎಲ್ಲ ಪುಳಿ ಮುಂಚಿ ಮಾಡ್ತೇವಲ್ಲ, ಅದೇ ರೀತಿ ವೆಜ್ ಪುಳಿ ಮುಂಚಿ ಇದು. ಮತ್ತೆ ಯಾವ್ದು ಬೇರೆ ತರಕಾರಿ ಹಾಕಿ ಕೂಡ ಈ ರೀತಿ ನಿಮಗೆ ಪುಳಿ ಮುಂಚಿ ಮಾಡ್ಬೋದು. ಈಗ ಸ್ವಲ್ಪ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಇದು ಜಾಸ್ತಿ ಖಾರ ಇಲ್ಲ, ಸ್ವಲ್ಪ ಜಾಸ್ತಿ ಖಾರ ಬೇಕಿದ್ರೆ ಜಾಸ್ತಿ ಮಸಾಲೆ ಹಾಕಿದ್ರೆ ಆಯ್ತು. ಈ ರೀತಿ ಆಗಿದೆ ನೋಡಿ ಪುಳಿ ಮುಂಚಿ. ಇದು ಗಂಜಿ ಊಟಕ್ಕೆ ಮತ್ತೆ ಅನ್ನಕ್ಕೆ ಭಾರಿ ಒಳ್ಳೇದಾಗ್ತದೆ ಇದು. ನೋಡಿದಲ್ಲ ವೆಜ್ಜಲ್ಲಿ ಕೂಡ ಹೇಗೆ ಪುಳಿ ಮುಂಚಿ ಮಾಡ್ಬೋದು ಅಂತ ಹೇಳಿ. ಬೇರೆ ತರಕಾರಿ ಇದ್ರೆ ಕೂಡ ಇದೇ ರೀತಿ ನಿಮಗೆ ಟ್ರೈ ಮಾಡ್ಬೋದು.